Hi friends, lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಮಿತು ಬರ್ಡೇಗೆ ಪೈಂಟ್ ಮಾಡಿಸಿರೋ ಅಂಥದ್ದು ನೋಡಿ, ಸೀಲಿಂಗಲ್ಲಿ ಯಾವ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸೂರಿ ಮತ್ತು ಅಗಸಿಂಗ್ ಸೇರಿಕೊಂಡು ಈ ಪೈಂಟಿಂಗ್ನ ಮಾಡಿದ್ದಾರೆ. ಅಂದರೆ ಆಕಾಶ, ಆಕಾಶದೊಳಗಡೆ ಮೋಡ, ನಕ್ಷತ್ರ, ನೆಕ್ಸ್ಟ್ ಬಂದರೆ ಪಕ್ಷಿಗಳು ಎಲ್ಲ ಹಾರಾಡ್ತಾವಲ್ವ, ಸೊ ಹಾಗಾಗಿ ಈ ಥರ ಡಿಸೈನಿಂಗ್ ಮಾಡಿದ್ದಾರೆ. ಅದು ಮಿಥುನೇ ಚಾಯ್ಸ್ ಮಾಡಿರೋದು, ಇಲ್ಲ ನನಗೆ ಈ ಥರನೇ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಮಿಥು ಚಾಯ್ಸ್ ಮಾಡಿ ಈ ಥರ ಮಾಡಿಸ್ಕೊಂಡಿರೋದು ಅವ್ರ ಅಪ್ಪನ ಕೈಲಿ. ನೋಡೋದಕ್ಕೆ ಏನೋ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಮತ್ತು ಖುಷಿ ಆಗುತ್ತೆ ಇದನ್ನು ನೋಡೋದಕ್ಕೆ. ಸೊ ಇವಾಗ ಮಿಥು ಬರ್ತಡೇ ನೋಡೋಣ ಬನ್ನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಂಗಾರ. ತುಂಬಾ ಖುಷಿ ಆಗುತ್ತೆ, ಅದರಲ್ಲೂ ನಿನ್ನ ಖುಷಿ ನೋಡಿ ನಾವು ಖುಷಿ ಪಡ್ತೀವಿ ಯಾವಾಗ್ಲೂ. ಮಿಥುನ್ದು ಬರ್ಡೇ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಬರ್ತಡೇ ಮಾಡಬೇಕು ಅಂತ ಅಂದ್ಬಿಟ್ಟು, ಬಟ್ ಸ್ವಲ್ಪ ಗ್ರ್ಯಾಂಡಾಗೇ ಆಗೋಯಿತು. ನಾವು ಅಂದ್ಕೊಂಡಿದ್ದು ಸಿಂಪಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ನಾವು ಯಾವಾಗಲೂ ಸಿಂಪಲಾಗಿ ಮಾಡೋಕ್ಕೆ ಹೋಗಲಿ ಇದು ಗ್ರ್ಯಾಂಡಾಗಿ ಆಗಿರುತ್ತೆ, ಅದು ನಮಗೆ ಗೊತ್ತೇ ಇರಲ್ಲ. ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ದು, ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮಮ್ಮ ಬಂದಿದ್ದಾರೆ, ಚಿಕ್ಕಮ್ಮ ಬಂದಿದ್ದಾರೆ, ಅಮ್ಮ ಬಂದಿದ್ದಾರೆ, ಜಿಜ್ಜು ಬಂದಿದ್ದಾಳೆ, ನಮ್ಮ ಅತ್ತೆ ಬಂದಿದ್ದಾರೆ, ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ಚಿಕ್ಕ ಮಾವ, ನಮ್ಮ ಚಿಕ್ಕತ್ತೆ ಎಲ್ಲರೂ ಕೂಡ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಿತ್ತು ನನಗಂತೂ. ನಮ್ಮ ಚಿಕ್ಕ ಮಾವ ಮತ್ತು ನನಗೆ ಚಿಕ್ಕತ್ತೆ ಆಗಬೇಕು ಇವರಿಬ್ಬರು. ಸೂರಿಗೆ ಬಂದುಬಿಟ್ಟು ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಆಗಬೇಕು. ನನಗೆ ಅವಾಗಿಂದನೂ ಅತ್ತೆ ಮಾವ ಅಂತ ಕರೆದಿ ರೂಢಿ ಇಲ್ಲ, ಅಪ್ಪ ಅಮ್ಮ ಅಂತಲೇ ಕರೆದಿ ರೂಢಿ. ಹಾಗಾಗಿ ನಾನು ಕೂಡ ಯಾವಾಗಲೂ ಅಪ್ಪ ಅಮ್ಮ ಅಂತಲೇ ಕರಿತೀನಿ. ನನಗಂತೂ ನಮ್ಮ ಫ್ಯಾಮಿಲೀಲಿ ಇವರಿಬ್ಬರು ಕಂಡ್ರೆ ತುಂಬಾ ಇಷ್ಟ. ಯಾಕಂದರೆ ತುಂಬ ಚೆನ್ನಾಗಿ ನೋಡ್ಕೊತಾರೆ ನನ್ನನ್ನು ಹೋದಾಗ ಬಂದಾಗ ಅಂತ, ಯಾವಾಗಲೇ ಆಗಲಿ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಹಾಗಾಗಿ ನಂಗೆ ಅವರಂದರೆ ತುಂಬಾ ಇಷ್ಟ. ಇನ್ನು ಅಮ್ಮ ಬಂದು ನಿಂತ್ಕೊಂಡ್ರು ಕೇಕ್ ತಿನ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ನಮ್ಮಮ್ಮನೂ ಬಂತು. ಹಾಗೆ ನಮ್ಮಮ್ಮ ತಿನ್ಸೋಕೆ ಹೋಗ್ತಾಯಿದ್ರು. ಮಿತು ಆ ಮಾಡ್ಕೊಂಡು ಹಾಗೆ ಸುಮ್ಮನೆ ಇದ್ದಾನೆ, ತಿನ್ನು ತಿನ್ನು ಅಂತ ಅಂದ್ರೂ ಅವನು ಕೂಡ ತಿಂದ. ಇವರು ಬಂದುಬಿಟ್ಟು ನನಗೆ ಚಿಕ್ಕಮ್ಮ ಆಗಬೇಕು. ಯಾವಾಗಲೂ ನಾವು ಅಮ್ಮ ಅಂತಲೇ ಕರೆಯೋದು, ಎಲ್ಲರನ್ನೂ ಅಷ್ಟೇ ಅಮ್ಮ ಅಂತಲೇ ಕರೆಯೋದು. ಚಿಕ್ಕ ವಯಸ್ಸಿಂದನೂ ಅಮ್ಮ ಅಂತಲೇ ಕರ್ಕೊಂಬಂದಿರೋದು. ಹಾಗಾಗಿ ನಮ್ಮಮ್ಮ ಇದ್ದಾರಲ್ಲ, ಅವ್ರನ್ನ ಮೂರನೇ ತಂಗಿ ಆಗಬೇಕು ಇವರು. ನಮ್ಮಮ್ಮನೂ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವಾಗ ನೋಡಿ ರಿತಿಗೆ ತಿನ್ಸೋಕೆ ಹೋಗಿ ಬೆಳ್ಳು ಕಚ್ಬಿಡ್ತಾಳೆ ಪಾಪ, ಅಮ್ಮಂಗೆ ಬೆಳ್ಳು ನೋಯ್ತಾ ಇದೆ, ಕಚ್ಬಿಟ್ಲು. ತುಂಬ ತುಂಟಾಟ ಕಲ್ತ್ಬಿಟ್ಟಿದ್ದಾರೆ ಇಬ್ಬರು ಅಂತೂ. ಎಷ್ಟು ತುಂಟಾಟ ಮಾಡ್ತಾರೆ ಅಂತ ಲೆಕ್ಕನೇ ಇಲ್ಲ, ಅಷ್ಟು ತುಂಟಾಟ ಕಲ್ತ್ಬಿಟ್ಟಿದ್ದಾರೆ. ಇವ್ರು ಬಂದುಬಿಟ್ಟು ವಿನಿ ಫ್ರೆಂಡು ವಿನೋದ್ ಅಂತ ಅಂದ್ಬಿಟ್ಟು, ವಿನಿನೂ ಕೂಡ ಬಂದ ಹಾಗೆ ಕರಿತಾ ಇದ್ದು ಕೇಕ್ ತಿನ್ನಿಸು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ವೀಣಾ ಮತ್ತು ತನು ಕೂಡ ಬಂದರು. ಇವರು ಕೂಡ ಕೇಕ್ ತಿನ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಕೇಕ್ನ ಕಟ್ ಮಾಡಿಕೊಂಡು ಮಿತುಗೆ ತಿನ್ನಿಸ್ತಾ ಇದ್ದಾರೆ.
ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ತುಂಬಾ ಖುಷಿಯಾಗುತ್ತೆ, ಇಷ್ಟು ಜನ ಬಂದಿದ್ದಾರಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಿತ್ತು. ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ ಖುಷಿ ಆಯಿತು ನನಗಂತೂ. ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡಿದ್ದೀರಾ. ಇವನು ಬಂದುಬಿಟ್ಟು ನನ್ನ ತಮ್ಮ ವಿನಯ್ ಅಂತ ಅಂದ್ಬಿಟ್ಟು. ರಾಜೇಶ್ ಬಂದಿಲ್ಲ. ಸೊ ಅವನು ದೊಡ್ಡವನು, ಇವನು ಚಿಕ್ಕವನು. ಇವರಿಬ್ಬರು. ವಿನಯ್ ಬಂದಿದ್ದಾನೆ ಮತ್ತು ರಾಜೇಶ್ ಬಂದಿಲ್ಲ. ಸೊ ಅವನು ಕೂಡ ಕೇಕ್ ತಿನ್ನಿಸ್ಬಿಟ್ಟು ಹೋದ. ಇವಾಗ ನಮ್ಮ ಭಾವ ಕೂಡ ಬರ್ತಾರೆ. ಇವ್ರು ಬಂದುಬಿಟ್ಟು ಸೂರಿ ಇದ್ದಾರಲ್ಲ ಅವರ ದೊಡ್ಡಣ್ಣ, ಮತ್ತು ನಿಮ್ಗೆ ಗೊತ್ತಿರುತ್ತಲ್ಲ ನಾಗು, ಇವಳು ಬಂದುಬಿಟ್ಟು ಅವರ ತಂಗಿ. ಸೊ ಇವರಿಬ್ಬರು ಕೂಡ ಬಂದು ಇವಾಗ ಕೇಕ್ ತಿನ್ನಿಸ್ತಾ ಇದ್ದಾರೆ. ಮಿತ್ತುಗೆ ಕೇಕ್ ತಿಂದು ತಿಂದು ಅಲ್ಲೇ ಸುಸ್ತಾಗೋಯ್ತು. ಅದರಲ್ಲೂ ಹೊಟ್ಟೆನೇ ತುಂಬೋಯ್ತೇನೋ ನನಗಂತೂ ಗೊತ್ತಿಲ್ಲ. ಸೊ ಅವನು ಹಂಗೆ ಕುತ್ಕೊಂಡ್ಬಿಟ್ಟ. ಇವಾಗ ಇವ್ರು ಬಂದುಬಿಟ್ಟು ಲಾವಣ್ಯವರಮ್ಮ. ನೋಡಿದ್ದೀರಾ ಆಲ್ಮೋಸ್ಟ್ ವೀಡಿಯೋಗಳಲ್ಲಿ, ನಾನು ಮಾಡಿರೋ ವೀಡಿಯೋಗಳಲ್ಲಿ ನೋಡಿದ್ದೀರಾ ಅಂತ ಅನಿಸುತ್ತೆ. ಸೊ ಇವರು ಕೂಡ ಇವಾಗ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಸೊ ಇವಾಗ ಅಮ್ಮು ಬಂದಳು. ಅಮ್ಮು ಕೂಡ ಕೇಕ್ನ ಕಟ್ ಮಾಡ್ಕೊತಾ ಇದ್ದಾಳೆ. ಕೇಕ್ ಕಟ್ ಮಾಡಿಕೊಂಡು ಸ್ವಲ್ಪ ತಿನ್ನಿಸ್ತಾ ಇದ್ದಾಳೆ. ಮಕ್ಕಳಂದರೆ ಅದೆಷ್ಟು ಇಷ್ಟನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊತಾಳೆ ಮಕ್ಕಳನ್ನಂತೂ. ಮಕ್ಕಳು ಅಷ್ಟೇ ಅಮ್ಮು ಜೊತೆ ತುಂಬಾ ಚೆನ್ನಾಗಿರ್ತಾರೆ. ನಾವು ಅಂದ್ಕೊಂಡಿದ್ದು ರೀತಿದು ಈವೆಂಟ್ಸಲ್ಲಿ ಮಾಡಿದ್ವಲ್ಲ, ಅದೇ ಥರ ಮಿಥುದು ಕೂಡ ಈವೆಂಟಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಬಟ್ ಅವನು ಒಪ್ಕೊಳ್ಳಿಲ್ಲ. ನನಗೆ ಮನೇಲಿ ಮಾಡಿ, ಫ್ರೆಂಡ್ಸ್ ಎಲ್ಲ ನನಗೆ ಬರ್ತಾರೆ, ರಿಲೇಷನ್ ಎಲ್ಲ ಮನೆಗೆ ಬರ್ತಾರೆ, ಅದೇ ಈವೆಂಟ್ಸಲ್ಲಂದರೆ ಯಾರೂ ಬರಲ್ಲ ಅಂತ ಅಂದ್ಬಿಟ್ಟು ಅವನೇ ಹಠ ಮಾಡಿ ಮನೇಲೇ ಮಾಡಿಸ್ಕೊಂಡ. ಸೊ ನೋಡಿ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ರೋಡಲ್ಲೇ, ಇವ್ನಿಗೆ ಇಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ ಇವಾಗಲೇ. ಖುಷಿ ಆಗುತ್ತೆ. ರಿತುಗೂ ಮತ್ತು ರಿತಿಗೂ ಇಬ್ರಿಗೂ one and half month gap ಇದೆ. ಸೊ ಒಂದೇ ಮಂತಲ್ಲಿ ಇದ್ದಿದ್ದರೆ ಇಬ್ರಿಗೂ ತುಂಬ ಕಷ್ಟ ಆಗ್ತಿತ್ತು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ. ಈ ಥರ ಗ್ಯಾಪ್ ಇರೋದ್ರಿಂದ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಇವ್ರ ಬರ್ತಡೇ ಆದಮೇಲೆ ಇವ್ರ ಬರ್ತಡೇ ಯಾವ ಥರ ಮಾಡೋದು ಅಂತ ಪ್ಲ್ಯಾನಿಂಗ್ ಆದರೂ ಮಾಡ್ಕೊಬೋದು, ಟೈಮು ಕೂಡ ಸಿಗುತ್ತೆ ನಮಗೆ. ಮನೇಲಿ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಹಂಗೆ ಫುಲ್ಲು ಫುಲ್ಲು ಜನ ಇದ್ದರು. ಸೊ ಓಡಾಡ್ಬೇಕಾದ್ರೆ ಗಡಿಬಿಡಿಲೂ ಕೂಡ ಏನೇನು ಮಾಡಿದ್ದೀವಿ ಏನೇನು ಬಿಟ್ಟಿದ್ದೀವಿ ಏನೂ ಕೂಡ ಗೊತ್ತಿಲ್ಲ. ಮತ್ತು ನಾನು ಊಟದ್ದೆಲ್ಲ ವೀಡಿಯೋ ಕ್ಲಿಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಅದು ಕೂಡ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಏಕೆಂದರೆ ಜನಗಳು ಬರ್ತಾಯಿದ್ದಂಗೆ ಊಟ ಬಡಿಸಿ ಬಡಿಸಿ ಹಂಗಂಗೆ ಕಳಿಸ್ತಾ ಇದ್ವಲ್ಲ, ಹಾಗಾಗಿ ಆ ವಿಡಿಯೋನೂ ಕೂಡ ನಾವು ಸ್ಕಿಪ್ನ ಮಾಡ್ಕೊಂಬಿಟ್ಟಿದ್ದೀವಿ. ಮಿತು ಬರ್ತಡೇಗಂತೂ ನಾವು ಎರಡೆರಡು ಸಲ ಮೂರು ಮೂರು ಸಲ ಅಡುಗೆ ಮಾಡಬೇಕಾಗುತ್ತೆ. ತುಂಬ ಅಂದರೆ ಎಷ್ಟೇ ಕ್ವಾಂಟಿಟಿಲಿ ಅಡುಗೆ ಮಾಡಿದ್ರೂ ಕೂಡ ನಮಗೆ ಒಂದೊಂದು ಸಲ ಸಾಕಾಗೋದೇ ಇಲ್ಲ. ಪದೇ ಪದೇ ನಾವು ಅಡುಗೆ ಮಾಡ್ತಾನೇ ಇರಬೇಕಾಗುತ್ತೆ. ಆಲ್ಮೋಸ್ಟ್ ನಾನು ಆವಾಗಿಂದನೂ ಓಡಾಡಿಕೊಂಡು ಮತ್ತು ಅಡುಗೆ ಮನೆಗೂ ಕೂಡ ಸೇರ್ಕೊಂಡ್ಬಿಟ್ಟಿದ್ದೆ. ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ಸೊ ಇವಾಗ ಸೂರಿ ಎಲ್ಲರಿಗೂ ಕೂಡ ಕೇಕೆಲ್ಲ ಕಟ್ ಮಾಡಿ ಮಕ್ಳಿಗೆಲ್ಲ ಹಂಚ್ತಾ ಇದ್ದಾರೆ. ಇಲ್ಲಿ ಅಮ್ಮ ಮತ್ತು ನಮ್ಮ ಅತ್ತೆ, ನಮ್ಮ ಮಾವ, ಈ ಕಡೆ ನಮ್ಮ ಭಾವ, ನಾಗು, ತನು ಎಲ್ಲ ಆ ರೂಮಲ್ಲಿ ಕೂತಿದ್ದಾರೆ.
ಇಲ್ಲಿ ನಮ್ಮ ಅತ್ತೆ ಕೂತಿದ್ದಾರೆ. ಈ ಕಡೆ ಎಲ್ಲ ನೋಡಿ ಹುಡುಗರಿಗೆಲ್ಲ ಕೇಕ್ ಹಂಚ್ಬಿಡೋಣ ಅಂತ ಹಂಚ್ತಾ ಇದ್ದೀವಿ. ಈ ಕಡೆ ನಮ್ಮ ನಮ್ಮಮ್ಮ ಕೂತ್ಕೊಂಡಿದ್ದಾರೆ. ಸೊ ಎಲ್ಲರೂ ಅಲ್ಲಲ್ಲೇ ಸ್ವಲ್ಪ ಜಾಗ ಮಾಡಿಕೊಂಡು ಕೂತ್ಕೊಂಡಿದ್ರು. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ನನಗೆ ಗೊತ್ತೇ ಇರಲಿಲ್ಲ, ನಾವೆಲ್ಲರೂ ಕೂಡ ಒಂದೇ ಕಡೆಯೇ ಕೆಲಸ ಮಾಡೋದು. ಇವರೆಲ್ಲ ಹಾಗೆ ಮಿಥುಗೆ ಬಟ್ಟೆನ ತೊಗೊಂಬಂದಿದ್ರು. ತುಂಬಾ ಖುಷಿ ಆಯಿತು. ಬಟ್ಟೆನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. Take care, bye.